ನಮಸ್ಕಾರ ಸ್ನೇಹಿತರೆ, ನಾನು ಮಮತಾ. ಎಲ್ಲರೂ ಹೇಗಿದ್ದೀರಾ? Welcome back to my YouTube channel. ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಬನ್ನಿ ಹಾಗಿದ್ರೆ ಇವತ್ತಿನ ವಿಷಯನ ಶುರು ಮಾಡೋಣ. ಇವತ್ತಿನ ವಿಷಯ ಏನಪ್ಪ ಅಂತಂದರೆ, ಗೃಹಲಕ್ಷ್ಮಿ ಯೋಜನೆಯ 18 ಮತ್ತು 19, 20ನೇ ಕಂತಿನ ಬಗ್ಗೆ ಫುಲ್ ಮಾಹಿತಿಯನ್ನು ಕೊಡ್ತೀನಿ. ಅದಕ್ಕಿಂತ ಮೊದಲು ಯಾರ್ಯಾರು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅವರು ಕೂಡ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಈ ವಿಡಿಯೋದಲ್ಲಿ ಪಿಂಚಣಿ ಹಣ ಬಿಡುಗಡೆ ಆಗಿದೆಯಾ ಇಲ್ವಾ ಅಂತ ಅನ್ನೋದು, ಅಂದರೆ ಏಪ್ರಿಲ್ ಮತ್ತು ಮೇ ತಿಂಗಳ ಪಿಂಚಣಿ ಹಣ ಕೂಡ ಬಿಡುಗಡೆ ಆಗಿದೆಯಾ ಇಲ್ವಾ ಅಂತ ಅನ್ನೋದನ್ನು ಕೂಡ ಇವತ್ತಿನ ವಿಷಯದಲ್ಲಿ ತಿಳ್ಕೊಬೋದು ಸ್ನೇಹಿತರೆ. ಯಾರ್ಯಾರು ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ದಿರೋ ವಿಡಿಯೋನ ನೋಡ್ತಾ ಇದ್ದೀರೋ ಅವರೆಲ್ಲರೂ ಕೂಡ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ವಿಡಿಯೋನ ನೋಡಿ, ಪಕ್ಕದಲ್ಲಿರುವ ಬೆಲ್ ಐಕಾನ್ ಕ್ಲಿಕ್ ಮಾಡಿ. ಹಾಗಿದ್ರೆ ಬನ್ನಿ ವಿಡಿಯೋನ ಶುರು ಮಾಡೋಣ. ಇವತ್ತಿನ ವಿಷಯ ಬಂದು ಗೃಹಲಕ್ಷ್ಮಿ ಯೋಜನೆಯ 18, 19, 20ನೇ ಕಂತಿನ ಹಣ ಯಾಕಿಷ್ಟು ತಡವಾಗಿದೆ, ಯಾಕಿನ್ನ ಬಿಡುಗಡೆ ಆಗಿಲ್ಲ ಅಂತ ಅನ್ನೋದ್ರ ಬಗ್ಗೆ ಫುಲ್ ಮಾಹಿತಿಯನ್ನು ಕೊಡ್ತೀನಿ ನೋಡಿ ಸ್ನೇಹಿತರೆ. ಈಗ 18ನೇ ಕಂತಿನ ಹಣ ಸಾಕಷ್ಟು ಜಿಲ್ಲೆಗಳಿಗೆ ಬಿಡುಗಡೆ ಆಗಬೇಕಾಗಿತ್ತು. ಅಂದರೆ ಇನ್ನೂ 2% ಜನರಿಗೆ ಬಿಡುಗಡೆ ಆಗಿರಲಿಲ್ಲ. ಆ ಜಿಲ್ಲೆಗಳಿಗೆ ಬಿಡುಗಡೆ ಆದ ನಂತರ 19ನೇ ಕಂತಿನ ಹಣವನ್ನು ಬಿಡುಗಡೆ ಮಾಡಲಾಗಿ ಲಕ್ಷ್ಮಿ ಹೆಬ್ಬಾಳ್ಕರ್ ಮೇಡಮ್ ಅವರು ತಿಳಿಸಿಕೊಟ್ಟಿದ್ದಾರೆ. ಮೇ ತಿಂಗಳ ಮೊದಲನೇ ವಾರದಲ್ಲಿ, ಇಲ್ಲ ಅಂತಂದ್ರೆ ಎರಡನೇ ವಾರದಲ್ಲಿ, ಇಲ್ಲ ಅದು ಇಲ್ಲ ಅಂತಂದ್ರೆ ಮೂರನೇ ವಾರದಲ್ಲಿ, ಅಂದ್ರೆ 3 ವಾರದ ಒಳಗಡೆ ಗೃಹಲಕ್ಷ್ಮಿಯ ಹಣ ಬರುತ್ತೆ ಪಕ್ಕ ಅಂತ ಹೇಳಿದ್ರು. ಆದ್ರೆ ಇನ್ನೂ ಕೂಡ ಗೃಹಲಕ್ಷ್ಮಿ ಯೋಜನೆಯ ಹಣ ಯಾರಿಗೂ ಕೂಡ ತಲುಪಿಲ್ಲ. ಇದಕ್ಕೆ ಏನಾದರೂ ಟೆಕ್ನಿಕಲ್ ಇಶ್ಯೂಸ್ ಇರ್ಬೋದಾ, ಇಲ್ಲ ಅಂತಂದ್ರೆ ಸರ್ಕಾರದಲ್ಲಿ ದುಡ್ಡೇ ಇಲ್ವಾ ಅಂತ ಅನ್ನೋದು ಕೂಡ ಇಲ್ಲಿ ಮ್ಯಾಟ್ರ್ ಆಗುತ್ತೆ. ಯಾಕಪ್ಪ ಅಂತಂದ್ರೆ ಈಗ ನೋಡ್ತಿರ್ಬಹುದು, 18ನೇ ಕಂತಿನ ಹಣ ಇನ್ನೂ 2% ಜನರಿಗೆ ಬಿಡುಗಡೆ ಆಗಿಲ್ಲ ಎಂದು ಸುದ್ದಿ ಹರಿದಾಡ್ತಿದೆ. ಹಾಗೆ 19ನೇ ಕಂತಿನ ಹಣ ಬಂದ್ಬಿಟ್ಟು ಒಂದು 15-20 ಸಾವಿರ ಜನರಿಗೆ ಬಿಡುಗಡೆ ಆಗ್ಬಿಟ್ಟು ಇನ್ನು ಪೂರ್ತಿ ಜನರಿಗೆ ಬಿಡುಗಡೆನೇ ಆಗಿಲ್ಲ. ಅಂದ್ರೆ ಗೃಹಲಕ್ಷ್ಮಿ ಯೋಜನೆ ಅಡಿಯಲ್ಲಿರುವ ಫಲಾನುಭವಿಗಳಿಗೆ ಬಿಡುಗಡೆನೇ ಆಗಿಲ್ಲ ಎಂದು ಸುದ್ದಿ ಹರಿದಾಡ್ತಿದೆ. ಹಾಗೆ ಪಿಂಚಣಿದಾರರು ಕೂಡ ಸರ್ಕಾರದ ಹತ್ರ ಹಣ ಇದೆಯಾ ಇಲ್ವಾ, ಇಲ್ಲ ಅಂತಂದ್ರೆ ಯಾಕಿಷ್ಟು ತಡ ಆಗ್ತಿದೆ, ಸಾಲ ಮಾಡ್ಬೇಕಾ? ಈಗ ವಿರೋಧ ಪಕ್ಷದವ್ರು ನೋಡ್ಬೋದು, ಈ ಪಂಚ ಯೋಜನೆ ಗ್ಯಾರಂಟಿಗಳನ್ನ ತಂದ್ಬಿಟ್ಟು ಸರ್ಕಾರದ ಹತ್ರ ಹಣನೇ ಇಲ್ಲ, ಸಾಲ ಮಾಡ್ಬೇಕಾಗುತ್ತಾ, ಈಗಾಗ್ಲೇ ಎಷ್ಟೋ ಸಾಲ ಆಗಿದೆ, ಇನ್ನೂ ಸಾಲ ಮಾಡ್ಬೇಕಾಗುತ್ತಾ ಎಂದು ಟೀಕಿಸಿಕೊಂಡು ನಗ್ತಾ ಇದ್ದಾರೆ. ಅದೇ ರೀತಿ ಏನಾದ್ರೂ ಆಗಿದ್ಯಾ, ಇಲ್ಲ ಯಾಕಿಷ್ಟು ತಡ ಆಗ್ತಿದೆ ಅಂತ ಅನ್ನೋದೇ ಸ್ಪಷ್ಟವಾಗಿ ತಿಳಿತಾ ಇಲ್ಲ. ಇವ್ರು ಹೇಳ್ತಿದ್ದಾರೆ ಟೆಕ್ನಿಕಲ್ ಇಶ್ಯೂಸ್ ಇದೆ, ಹಾಗೆ DBT ಮುಖಾಂತರ ಕೂಡ ಹಣ ಬಿಡುಗಡೆ ಆಗಿದೆ ಎಂದು ಹೇಳ್ತಿದ್ದಾರೆ. ಹಾಗೆ ಹಣ ಬಿಡುಗಡೆ ಆಗುತ್ತಾ ಇಲ್ವಾ ಅಂತ ಅನ್ನೋದನ್ನ ಚೆಕ್ ಮಾಡಿದೀವಿ ಎಂದು 15 ಮತ್ತು 20 ಸಾವಿರ ಜನರಿಗೆ ಮಾತ್ರ ಹಣನ ಜಮೆ ಮಾಡಿಬಿಟ್ಟು ಸುಮ್ಮನಾಗಿದ್ದಾರೆ. ಹಾಗಿದ್ರೆ ಇನ್ನು ಉಳಿದ ಫಲಾನುಭವಿಗಳಿಗೆ ಜನರಿಗೆ ಅಂದ್ರೆ ಗೃಹಲಕ್ಷ್ಮಿ ಯೋಜನೆಯ ಫಲಾನುಭವಿಗಳಿಗೆ ಯಾಕಿನ್ನ ಜಮೆ ಆಗಿಲ್ಲ ಅಂತ ಅನ್ನೋದೇ ಇಲ್ಲಿ ದೊಡ್ಡ ಕ್ವಶನ್ ಮಾರ್ಕ್ ಆಗಿ ಉಳ್ಕೊಂಡು ಹೇಳಿದರೆ, ಪಂಚ ಯೋಜನೆ ಗ್ಯಾರಂಟಿಗೋಸ್ಕರ 80,000 ಕೋಟಿ ಹಣನ ನಾವು ಖರ್ಚು ಮಾಡಿದ್ದೀವಿ. ಮಹಿಳಾ ಸಬಲೀಕರಣಕ್ಕೋಸ್ಕರ ನಾವು ಗೃಹಲಕ್ಷ್ಮಿ ಯೋಜನೆಯನ್ನು ಅಂದರೆ ಪಂಚಯೋಜನೆ ಗ್ಯಾರಂಟಿಗಳನ್ನು ಜಾರಿಗೆ ತಂದಿದ್ದೇವೆ ಎಂದು ಹೆಮ್ಮೆಯಿಂದ ಹೇಳಿಕೊಳ್ಳುತ್ತಿರುವ ರಾಜ್ಯ ಸರ್ಕಾರ. ಹಾಗೆ ಪಂಚಯೋಜನೆ ಗ್ಯಾರಂಟಿಗಳಿಗೆ ಎಂದು ಇನ್ನು ಬಜೆಟಲ್ಲಿ 50,000 ಕೋಟಿ ಹಣನ ಹಾಗೆ ಇಟ್ಕೊಂಡಿದ್ದೀವಿ ಎಂದು ರಾಜ್ಯ ಸರ್ಕಾರ ಹೆಮ್ಮೆಯಿಂದ ಹೇಳುತ್ತಿದೆ. ಹಾಗಿದ್ರೆ ಯಾವುದು ಸತ್ಯ ಅಂತ ಅನ್ನೋದು ಮುಂದಿನ ದಿನದಲ್ಲಿ ಕಾದು ನೋಡಬೇಕಾಗಿದೆ ಸ್ನೇಹಿತರೆ. ರಾಜ್ಯ ಸರ್ಕಾರದ ಮೇಲೆ ನಂಬಿಕೆ ಇಡಿ, ಹಣ ಬಂದೇ ಬರುತ್ತೆ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀವಿ. ಇದೇ ರೀತಿ ಹೊಸ ಹೊಸ ಅಪ್ಡೇಟ್ ಇದ್ದರೆ ನಾನು ನಿಮಗೆ ತಿಳಿಸ್ಕೊಡ್ತೀನಿ ಅಂತ ಹೇಳ್ತಾ, ಅದಕ್ಕಿಂತ ಮೊದಲು ಯಾರೇ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ದಿರೋ ವಿಡಿಯೋನ ನೋಡ್ತಾ ಇದ್ದೀರೋ ಅವರೆಲ್ಲರೂ ಕೂಡ ದಯವಿಟ್ಟು ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋನ ನೋಡಿ. ಹಾಗೆ 19ನೇ ಕಂತು ಜಮೆ ಆಗಿದೆಯಾ ಅಂತ ಯಾರಿಗಾದ್ರೂ ಜಮೆ ಆಗಿದ್ರೆ ಕಾಮೆಂಟ್ ಬಾಕ್ಸಲ್ಲಿ ತಿಳಿಸಿ, ಉಪಯೋಗ ಆಗುತ್ತೆ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ವಿಡಿಯೋಗೊಂದು ಲೈಕ್ ಮಾಡಿ ಸ್ನೇಹಿತರೆ. ಕೇಳಿದ್ದಕ್ಕಾಗಿ ಧನ್ಯವಾದಗಳು.